ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಅನೇಕ ಪ್ರಶಸ್ತಿಗಳು ಪ್ರಪಂಚದಾದ್ಯಂತ ಇದ್ದಾವೆ. ಅಂಥದ್ರಲ್ಲಿ ತುಂಬ ದೊಡ್ಡ ಹೆಗ್ಗಳಿಕೆ ಇರುವಂತಹ ಪ್ರಶಸ್ತಿ ನೋಬೆಲ್ ಪ್ರಶಸ್ತಿ. ಈ ನೋಬೆಲ್ ಪ್ರಶಸ್ತಿಗೆ ಪದೇ ಪದೇ ಆಯ್ಕೆಯಾಗೋರನ್ನ ನೋಡಿದ್ರೆ ಭಾರತ ತುಂಬ ಹಿಂದುಳಿದಿದೆ ಅಂತ ನಮ್ಗೆ ಅವಾಗವಾಗ ಅನಿಸ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ಯಾಕೆ ಹೀಗೆ ಅಂತ ನಾನು ನೋಡ್ತಾ ಇರುವಾಗ ಒಂದು ಜೀವಯಾನ ಅನ್ನುವಂಥ ಒಂದು ಆರ್ಟಿಕಲ್ನ ಓದಿದೆ. ಅದು ಪ್ರಸನ್ನ ಆಡ್ವಳ್ಳಿ ಅನ್ನೋರು ಬರೆದಿರುವಂಥದ್ದು. ಅದರಲ್ಲಿ ತುಂಬ ಸ್ವಾರಸ್ಯಕರವಾಗಿ ಒಂದು ಉದಾಹರಣೆಯ ಮುಖಾಂತರ ಅವರು ಅದನ್ನು ಅನಾವರಣಗೊಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಅದನ್ನು ಯಥಾವತ್ತಾಗಿ ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಆನೆಯ ಮೇಲೆ ಸೊಳ್ಳೆಯೊಂದು ಕುಳಿತಾಗ ಅದರ ಒಟ್ಟಾರೆ ತೂಕ ತುಸು ಹೆಚ್ಚಾಗುತ್ತದೆ ಅಷ್ಟೆ. ಹಾಗಂತ ಆನೆಗೇನು ಸೊಳ್ಳೆಯ ಭಾರ ಗೊತ್ತಾಗಲಿಕ್ಕಿಲ್ಲ. ಗುರುತ್ವಾಕರ್ಷಣೆಯ ಅಲೆಯ ಸಂಶೋಧನೆಯೂ ಹಾಗೆಯೇ, ಆನೆಯ ಮೇಲೆ ಸೊಳ್ಳೆ ಕುಳಿತಂತೆ. ಇತ್ತೀಚೆಗೆ ನಿಧನರಾದ ಹಿರಿಯ ಭೌತವಿಜ್ಞಾನಿ ಜಯಂತ್ ನಾರ್ಳಿಕರ್ ಹಿಂದೊಮ್ಮೆ ನಗುತ್ತಾ ಈ ಮಾತನ್ನ ಹೇಳಿದರು. ಭೌತ ಜಗತ್ತಿನ ಅತಿರಥ ಮಹಾರಥರೊಂದಿಗೆ ಸೇರಿ ವಿಶ್ವಾಕಾಶದ ರಹಸ್ಯಗಳನ್ನು ಅಂಕಿಗಳಲ್ಲಿ ಲೆಕ್ಕಾಚಾರ ಹಾಕಬಲ್ಲ ವಿಜ್ಞಾನಿಗೆ ಅದನ್ನು ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ವಿವರಿಸುವ ತಾಳ್ಮೆ ಜಾಣ್ಮೆಗಳಿದ್ದವು. ಜಯಂತ್ ನಾರ್ಳಿಕರ್ ಭಾರತಕ್ಕೆ ಹಿಂದಿರುಗಿದ ಕೆಲವು ವರ್ಷಗಳ ನಂತರ ಗುರುತ್ವಾಕರ್ಷಣೆಯ ಅಲೆಗಳನ್ನು ಅಧ್ಯಯನ ಮಾಡಲು ಹೊಸ ಯೋಜನೆ ರೂಪಿಸಿದ್ದರು. ಸಾಕಷ್ಟು ಸಂಪನ್ಮೂಲಗಳನ್ನು ಬೇಡುವ ಈ ಅಧ್ಯಯನಕ್ಕೆ 1988ರಲ್ಲಿ ಸರ್ಕಾರವನ್ನು ಎಡತಾಕಿ ಬೇಡಿಕೆ ಇಟ್ಟಿದ್ದರು. ಇಂಥ ಮಹತ್ವದ ಅಧ್ಯಯನಗಳು ಭಾರತ ವಿಜ್ಞಾನ ಸಂಶೋಧನಾ ಕ್ಷೇತ್ರಕ್ಕೆ ಬೇಕೆಂದು ಒತ್ತಿ ಹೇಳಿದ್ದರು. ಹಾಗಿದ್ದರೂ ಆಗಿನ ಸರ್ಕಾರಕ್ಕೆ ಇದು ಅಗತ್ಯವೆಂದು ಅನಿಸಿರಲಿಲ್ಲ. ಹಾಗಂತ ನಾರ್ಳಿಕರ್ ಹಾಗೂ ಭಾರತದ ಇತರ ಭೌತ ವಿಜ್ಞಾನಿಗಳು ಪ್ರಯತ್ನ ಬಿಟ್ಟಿರಲಿಲ್ಲ. 2017ರಲ್ಲಿ ಗುರುತ್ವಾಕರ್ಷಣೆಯ ಅಲೆಗಳ ಪ್ರಯೋಗಕ್ಕೆ ಪಾಶ್ಚಾತ್ಯ ವಿಜ್ಞಾನಿಗಳಿಗೆ ನೋಬೆಲ್ ಪ್ರಶಸ್ತಿ ಘೋಷಣೆಯಾದಾಗ ಆಳುವವರಿಗೆ ಇಂಥ ಸಂಶೋಧನೆಯ ಮಹತ್ವ ಅರಿವಾಗಿರಬಹುದು. ಕೊನೆಗೂ ಈ ಬೃಹತ್ ಯೋಜನೆಗೆ ಧನಸಹಾಯದ ಆಶ್ವಾಸನೆ ಸಿಕ್ತು. ಈಗ ಕೆಲವು ದಿನಗಳ ಹಿಂದೆ ಮಹಾರಾಷ್ಟ್ರದ ಹಿಂಗೋಲಿ ಜಿಲ್ಲೆಯ ಔಂಧಾ ನಾಗನಾಥ್ ಎಂಬ ಪುಟ್ಟ ಊರಿನ ಬಳಿಯಲ್ಲಿ ಇಂಡಿಗೋ ಅಂದರೆ Indian Initiative in Gravitational and Wave Observations ಎಂಬ ಮಹತ್ವಾಕಾಂಕ್ಷೆಯ ಯೋಜನೆ ತಲೆ ಎತ್ತಿದೆ. ಪ್ರಾಚೀನ ಶಿವಮಂದಿರವಿರುವ ಈ ಮಧ್ಯ ಭಾರತದ ಗ್ರಾಮದ ಬಳಿ ಬ್ರಹ್ಮಾಂಡದ ಸೃಷ್ಟಿ ರಹಸ್ಯವನ್ನು ಅರಿಯಲು ವಿಜ್ಞಾನಿಗಳು ಅಣಿಯಾಗುತ್ತಿದ್ದಾರೆ. 1600 ಕೋಟಿ ರೂಪಾಯಿಗಳ ಮೊದಲ ಹಂತದ ಯೋಜನೆಗೆ ಟೆಂಡರ್ ಹೊರಟಿದೆ. ಭಾರತೀಯ ಅಣುಶಕ್ತಿ ಇಲಾಖೆ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಇದರ ವೆಚ್ಚವನ್ನು ಭರಿಸಲಿವೆ. 4 ಕಿಲೋಮೀಟರ್ ದೂರದ ನಿರ್ವಾತ ಸುರಂಗವೂ ನಿರ್ಮಾಣವಾಗಲಿದೆ. ಈ ಹಿಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Laser Interferometer Gravitational and Wave Observatory LIGO ಯೋಜನೆಯ ಹಲವು ಹಂತಗಳಲ್ಲಿ ಭಾರತೀಯ ವಿಜ್ಞಾನಿಗಳು ಪಾಶ್ಚಾತ್ಯರೊಂದಿಗೆ ಕೈಗೂಡಿಸಿದ್ದರು. ಈಗ ಭಾರತದಲ್ಲೇ ಕುಳಿತು ವಿಶ್ವಕ್ಕೆ ಕಣ್ಣಾಗುವ ಹೊತ್ತಲ್ಲಿ ಅಮೆರಿಕದ ವಿಜ್ಞಾನಿಗಳು ನಮ್ಮ ಜತೆಗಿರಲಿದ್ದಾರೆ. ಮೂಲ ವಿಜ್ಞಾನದ ಇಂಥ ಪ್ರಾಯೋಗಿಕ ಸಂಶೋಧನೆಗಳಿಗೆ ಕೆಲವೊಮ್ಮೆ ಸಾಕಷ್ಟು ಸಂಪನ್ಮೂಲಗಳು ಬೇಕು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಂಶೋಧನೆಗಳನ್ನು ಗುರುತಿಸಿಕೊಳ್ಳಬೇಕಾದರೆ ಅದಕ್ಕೆ ಸಾಕಷ್ಟು ಖರ್ಚನ್ನು ಸರ್ಕಾರಗಳು ಮಾಡಬೇಕಾದ್ದು ಅನಿವಾರ್ಯ. ಈ ನಿಟ್ಟಿನಲ್ಲಿ ಹೊಸ ಯೋಜನೆಗೆ ಭಾರತದ ಬೆಂಬಲ ಶ್ಲಾಘನೀಯ. ಒಂದಿಷ್ಟು ವಿಜ್ಞಾನಿಗಳ ಕುತೂಹಲ ತಣಿಸಲು ಸರ್ಕಾರವೇಕೆ ಸಾವಿರಾರು ಕೋಟಿ ಸುರಿಯಬೇಕು ಎಂಬ ಪ್ರಶ್ನೆ ಎದುರಾದೀತು. ಆದರೆ ಮೂಲ ವಿಜ್ಞಾನದ ಇಂಥ ಸಂಶೋಧನೆಗಳು ನಮಗರಿವಿಲ್ಲದೆ ಹಲವು ಅವಕಾಶಗಳನ್ನು ತರಬಲ್ಲವು. ಸ್ವಾತಂತ್ರ್ಯ ನಂತರದ ದೇಶದಲ್ಲಿ ಹಸಿವು ತಾಂಡವವಾಡುತ್ತಿದ್ದಾಗ ಅನ್ನ, ಆರೋಗ್ಯಕ್ಕೆ ವಹಿಸಿದಷ್ಟೇ ಕಾಳಜಿಯನ್ನು ಅಂತರಿಕ್ಷಕ್ಕೂ ತೋರಿದ್ದರು. ದಶಕಗಳ ಹಿಂದೆ ಕೇರಳದ ತುಂಬಾ ಗ್ರಾಮದ ಬಳಿ ನಮ್ಮ ವಿಜ್ಞಾನಿಗಳು ರಾಕೆಟ್ ಹಾರಿಸುವುದಕ್ಕೂ ಧನಸಹಾಯ ನೀಡಿದ್ದರಿಂದಲೇ ಈಗ ನಮ್ಮ ಕೈಯಲ್ಲಿ ಮೊಬೈಲಿನ ಇಂಟರ್ನೆಟ್ ಸಾಧ್ಯವಾಗಿದೆ. ಆದರೆ ಕೆಲವೊಮ್ಮೆ ತೋರಿಕೆಗಳಿಗಷ್ಟೇ ಕೆಲವು ಯೋಜನೆಗಳಿಗೆ ಪ್ರೋತ್ಸಾಹ ಕೊಟ್ಟು ಉಳಿದವುಗಳನ್ನು ನಿರ್ಲಕ್ಷಿಸುವ ಧೋರಣೆಯಿದೆ. ವಿಜ್ಞಾನ ತಂತ್ರಜ್ಞಾನದ ಸಂಶೋಧನೆಗೆ ಸೂಕ್ತ ಸ್ಥಳಾವಕಾಶ ಒದಗಿಸಬೇಕಾದ ನಮ್ಮ ವಿಶ್ವವಿದ್ಯಾಲಯಗಳು ಅಧೋಗತಿಯತ್ತ ಸಾಗಿವೆ. ಮೂಲ ಸೌಕರ್ಯ ಒದಗಿಸಲು ಹಣವಿಲ್ಲದೆ ಒದ್ದಾಡುತ್ತಿವೆ. ಸಂಬಳ ಕೊಡಲು ದುಡ್ಡಿಲ್ಲದಿರುವಾಗ ಉತ್ತಮ ವಿಜ್ಞಾನಿಗಳು, ವಿದ್ಯಾರ್ಥಿಗಳು ಅಲ್ಲಿಗೆ ಬಂದಾರು ಹೇಗೆ? ವಿಜ್ಞಾನ ವಿಭಾಗಗಳು ಸೊರಗುತ್ತಿವೆ. ಅತ್ತ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾದ ನಾಲ್ಕಾರು ಐಐಟಿ, ಭಾರತೀಯ ವಿಜ್ಞಾನ ಸಂಸ್ಥೆಯಂಥ ಇನ್ನಷ್ಟು ಸಂಶೋಧನಾಲಯಗಳನ್ನು ಕಟ್ಟಲು ನಮಗೆ ಸಾಧ್ಯವಾಗುತ್ತಿಲ್ಲ. ಹೊಸದಾಗಿ ಹುಟ್ಟಿಕೊಂಡ ಐಐಟಿಗಳು ಪ್ರೋತ್ಸಾಹದ ಕೊರತೆಯಿಂದ ಬಳಲುತ್ತಿವೆ. ಜಗತ್ತಿನಲ್ಲಿ ಅತಿ ಹೆಚ್ಚು ನಕಲಿ ಸಂಶೋಧನಾ ಪ್ರಬಂಧಗಳು ಪ್ರಕಟವಾಗುವ ಹೆಗ್ಗಳಿಕೆ ನಮ್ಮ ದೇಶದ್ದು. ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನ, ಅಧ್ಯಾಪನ ಮಾಡಲು ಪೂರ್ಣಕಾಲಿಕ ಜನರೇ ಇಲ್ಲ. ಬಹಳಷ್ಟು ಕಡೆ ಅತಿಥಿ ಉಪನ್ಯಾಸಕರ ಹೆಸರಲ್ಲಿ ನೇಮಕ ಮಾಡಿಕೊಂಡು ಅರೆಕಾಸು ಕೊಟ್ಟು ಪಾಠ ಮಾಡಿಸಲಾಗುತ್ತಿದೆ. ಉಣ್ಣುವ ಅನ್ನದ ಚಿಂತೆಯಲ್ಲಿದ್ದವರು ಅಂತರಿಕ್ಷದ ವಿಸ್ಮಯಗಳ ಬಗ್ಗೆ ಯೋಚಿಸುತ್ತಾ ಕೂರಲು ಸಾಧ್ಯವಿಲ್ಲವಷ್ಟೇ? ಇನ್ನು ಆಗೀಗ ನೇಮಕವಾಗುವ ಅಧ್ಯಾಪಕರು ಲಕ್ಷಗಟ್ಟಲೆ ಲಂಚ ಕೊಟ್ಟು ಬರಬೇಕಿದೆ. ಇಂಥ ವಾತಾವರಣದಲ್ಲಿ ಸಂಶೋಧನೆ ಮಾಡುವುದಾದರೂ ಹೇಗೆ? ಉನ್ನತ ಶಿಕ್ಷಣ ಸಂಸ್ಥೆಗಳ ಕತೆ ಹೀಗಾದರೆ ಪ್ರಾಥಮಿಕ, ಪ್ರೌಢ ಶಿಕ್ಷಣದ ಸಂಸ್ಥೆಗಳ ಕತೆ ಇನ್ನೂ ಹದಗೆಟ್ಟಿದೆ. ಖಾಸಗಿ ಶಾಲಾ ಕಾಲೇಜುಗಳು ದುಬಾರಿ ಶುಲ್ಕ ತೆಗೆದುಕೊಂಡು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಎಂದು ಹೇಳಿಕೊಡುವ ಟ್ಯೂಷನ್ ಕೇಂದ್ರಗಳಾಗುತ್ತಿವೆ. ಹಳ್ಳಿಗಳಲ್ಲೂ ಇರುವ ಸರ್ಕಾರಿ ಶಾಲೆಗಳು ಮೂಲ ಸೌಕರ್ಯದ ಕೊರತೆಯಿಂದ ಬಳಲುತ್ತಿವೆ. ಶಾಲಾ ಮಕ್ಕಳಿಗೆ ಕುಳಿತುಕೊಳ್ಳಲು ಕೋಣೆ ಬೇಕೆಂದು ಕಾಳಜಿಯಿರುವ ಶಿಕ್ಷಕರು ಉಪವಾಸ ಸತ್ಯಾಗ್ರಹ ಮಾಡಬೇಕಾದ ದುರ್ಗತಿಗೆ ನಮ್ಮ ಶಿಕ್ಷಣ ಇಲಾಖೆ ತಲುಪಿದೆ. ವಿಜ್ಞಾನ ಕಲಿಯಲು ವಿದೇಶದಿಂದ ಬಂದವರ ವೀಸಾವನ್ನು ನಿಲ್ಲಿಸಲಾಗುತ್ತಿದೆ. ಜನರ ಜೀವ ಉಳಿಸುವ ವ್ಯಾಕ್ಸಿನ್ನೇ ಅನುಮಾನದಿಂದ ನೋಡುವವರು ವಿಜ್ಞಾನ ಸಂಸ್ಥೆಗಳ ಚುಕ್ಕಾಣಿ ಹಿಡಿದಿದ್ದಾರೆ. ಹಿಂದೊಮ್ಮೆ ಪ್ರತಿಭಾವಂತ ವಿಜ್ಞಾನಿಗಳನ್ನು ಆಹ್ವಾನಿಸುತ್ತಿದ್ದ ಅಮೆರಿಕನ್ ವಿಶ್ವವಿದ್ಯಾಲಯಗಳಿಂದ ಈಗ ಪ್ರತಿಭಾ ಪಲಾಯನ ನಡೆಯುತ್ತಿದೆ. ಹಾಗಾಗಿ ನಮ್ಮ ದೇಶದಲ್ಲಿ ವಿಜ್ಞಾನ ತಂತ್ರಜ್ಞಾನಕ್ಕೆ ಪ್ರೋತ್ಸಾಹ ನೀಡಲು ಸಕಾಲ. ಹೀಗಿದ್ದರೂ ನಮ್ಮ ವಿಜ್ಞಾನದ ಬಜೆಟ್ ಮೇಲೇರುತ್ತಿಲ್ಲ. ಖಾಸಗಿ ರಂಗದಲ್ಲೂ ಸಂಶೋಧನೆ ಅಷ್ಟಾಗಿ ಆಗುತ್ತಿಲ್ಲ. ಐಫೋನ್ ಜೋಡಿಸುವ ಕೆಲಸ ಮಾಡುತ್ತಿದ್ದೇವೆಯೇ ಹೊರತು ಅಂಥದ್ದೊಂದು ಉತ್ಪನ್ನವನ್ನು ಸ್ಥಳೀಯವಾಗಿ ಸಂಶೋಧಿಸಲು, ಅಭಿವೃದ್ಧಿಪಡಿಸಲು ಸಾಧ್ಯವಾಗುತ್ತಿಲ್ಲ. ಪ್ರತಿ ವರ್ಷ ನೋಬೆಲ್ ಘೋಷಣೆಯಾದಾಗಲೂ ಭಾರತದ ವಿಜ್ಞಾನಿಗಳಿಗೇಕೆ ದೊರೆಯುತ್ತಿಲ್ಲ, ನಮ್ಮಲ್ಲಿ ಏಕೆ ಇಂಥ ಸಂಶೋಧನೆಗಳು ಆಗುತ್ತಿಲ್ಲ ಎಂಬ ಪ್ರಶ್ನೆಗಳು ಏಳುತ್ತವೆ. ಒಂದೊಂದು ಮಹತ್ವದ ಸಂಶೋಧನೆ ಹುಟ್ಟಲು ನಾವು ಸಂಸ್ಥೆ ಹಾಗೂ ಮಾನವ ಸಂಪನ್ಮೂಲಕ್ಕೆ ವರ್ಷಗಟ್ಟಲೆ ಪ್ರೋತ್ಸಾಹ ನೀಡಬೇಕಿದೆ.
ಹಾಗಾದಾಗಲಷ್ಟೇ ನಾವು ವಿಜ್ಞಾನ ತಂತ್ರಜ್ಞಾನದಲ್ಲೂ ನಿಜಾರ್ಥದಲ್ಲಿ ವಿಶ್ವಗುರು ಆಗಲು ಸಾಧ್ಯ. ಸೊ ಈ ಒಂದು ಲೇಖನದ ಸಾರಾಂಶ ಏನು ಅಂದರೆ, ಸರ್ಕಾರಗಳು ಒಂದು ಫ್ರೀ ಬೀಸನ್ನು ಕೊಡೋದಾಗಿರ್ಬೋದು ಅಥವಾ ಬೇಡದೇ ಇರೋ ಕಾಮಗಾರಿಗಳಿಗೆ, ತಮ್ಮ ಒಂದು ಭ್ರಷ್ಟಾಚಾರದ ಆಡಳಿತಗಳಿಗೆ ಅಥವಾ ಮಗ್ನರಾಗಿದ್ದಾಗ ವಿಜ್ಞಾನ ತಂತ್ರಜ್ಞಾನಗಳು ಯಾವತ್ತಿಗೂ ಕೂಡ ಬೆಳೆಯೋದಿಲ್ಲ. ಸೊ ಯಾವ ದೇಶಗಳು ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆಯೋದಕ್ಕೆ ಪೂರಕ ಒಂದು ವಾತಾವರಣವನ್ನು ಕಲ್ಪಿಸಿಕೊಡುತ್ತವೋ ಅಂಥ ರಾಷ್ಟ್ರಗಳು ಮುಂದಿನ ದಿನಗಳಲ್ಲಿ ದೊಡ್ಡಣ್ಣ ಆಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಇನ್ನಾದರೂ ನಮ್ಮ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು. ಸೊ ರಾಜಕೀಯ ಅನ್ನೋದು ಸಂಶೋಧನೆಗೆ ಮತ್ತು ಶಿಕ್ಷಣಕ್ಕೆ ಎಷ್ಟು ಸಂಬಂಧ ಇದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳುವಂತಹ ಕೆಲಸವನ್ನು ಇವರು ಮಾಡಿದ್ದಾರೆ. So thank you.